ಈಗಾಗಲೇ ಪಾಕಿಸ್ತಾನದ ವಿರುದ್ಧವಾಗಿ ಭಯೋತ್ಪಾದಕರ ನೆಲೆಗಳ ಮೇಲೆ ಭಾರತ ದೇಶದ ಕ್ಷಿಪಣಿಗಳನ್ನು ಬಿಟ್ಟು ಅವರ ಅಡುಗುದಾಣಗಳನ್ನು ನೆಲಸಮ ಮಾಡತಕ್ಕಂಥ ಕೆಲಸದಲ್ಲಿ ಭಾರತ ದೇಶ ಯಶಸ್ವಿಯನ್ನ ಕಂಡಿದೆ. 9 ಅಡುಗುದಾಣಗಳನ್ನು ಛಿದ್ರಗೊಳಿಸಿದ ನಂತರ ಪಾಕಿಸ್ತಾನ ಭಾರತದ ದೇಶದ ಜೊತೆಯಲ್ಲಿ ಕೈ ಜೋಡಿಸಬೇಕಾಗಿತ್ತು. ಯಾಕೆಂತಂದ್ರೆ ನಾವು ಜನಸಾಮಾನ್ಯರ ಮೇಲಾಗಲಿ ಪಾಕಿಸ್ತಾನದ ಮೇಲಾಗಲಿ ನಮ್ಮ ಹೋರಾಟ ಇಲ್ಲ. ನಮ್ಮ ಹೋರಾಟ ಇದ್ದಿದ್ದು ಕೇವಲ ಭಯೋತ್ಪಾದಕರ ನೆಲೆಗಳ ಮೇಲೆ. ಯಾಕೆಂದ್ರೆ ಏಪ್ರಿಲ್ 22ಕ್ಕೆ ಕಾರಣವೇ ಇಲ್ಲದೆ 26 ಜನರ ಭಾರತೀಯರ ಗುಂಡು ಹಾರಿಸಿ ಅವರನ್ನ ಕೊಲೆಗೈಯುವ ಮೂಲಕ ಭಯೋತ್ಪಾದಕರು ಯಶಸ್ವಿಯಾಗಿದ್ದರು. ಭಯೋತ್ಪಾದನೆಯ ವಿರುದ್ಧ ಬಹುಕಾಲದಿಂದ ಹೋರಾಟ ಮಾಡ್ತಾರೆ. ಪಾಕಿಸ್ತಾನ ನಮಗೂ ಭಯೋತ್ಪಾದಕರು ಸಂಬಂಧ ಇಲ್ಲ, ಅವರು ನಮ್ಮ ನೆಲದಲ್ಲಿ ಇಲ್ಲ ಅಂತ ಹೇಳಿ ಅನೇಕ ಬಾರಿ ಹೇಳಿದ್ರು. ಆದರೆ ಈಗ ಸಾಕ್ಷಿ ಸಮೇತ ಪಾಕಿಸ್ತಾನ ಸಿಕ್ಕಿ ಬಿದ್ದಿದೆ. ಅವರ ನೆಲೆಗಳ ಮೇಲೆ ಧ್ವಂಸ ಮಾಡಿದಾಗ ಯಾವ ಭಯೋತ್ಪಾದಕರು ಸತ್ತು ಬಿದ್ರೋ ಅವರನ್ನ ಸರ್ಕಾರ, ಮಿಲಿಟರಿ ಎರಡೂ ಸೇರಿ ಅವರಿಗೆ ಗೌರವವನ್ನು ಕೊಡುವ ರೀತಿಯಲ್ಲಿ ಅವರ ಅಂತ್ಯಕ್ರಿಯೆಯನ್ನು ಮಾಡಿದ್ದು ಇಡೀ ಪ್ರಪಂಚ ನೋಡಿದೆ. ಈ ಕಾರಣದಿಂದ ಇವತ್ತು ಪಾಕಿಸ್ತಾನ ಭಯೋತ್ಪಾದಕರ ನಾಡು ಅಂತಕ್ಕಂಥದ್ದನ್ನ ಈಗಾಗಲೇ ಸಾಬೀತುಪಡಿಸಲಾಗಿದೆ. ಇದಾದ ನಂತರ ಪಾಕಿಸ್ತಾನ ನಮ್ಮ ಮೇಲೆ ಯುದ್ಧ ಮಾಡಲಿಕ್ಕೆ ಪ್ರಾರಂಭ ಮಾಡಿತು. ಇದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಸೈನಿಕರು ಕೂಡ ಅವರ ಮೇಲೆ ಯುದ್ಧ ಅನಿವಾರ್ಯ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಿರುವಾಗ ಯುದ್ಧ ನಮ್ಮ ಮೇಲೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ಎಷ್ಟೊಂದು ಕ್ಷಿಪಣಿಗಳನ್ನು ಬಿಟ್ಟರು, ಎಲ್ಲವನ್ನು ನಮ್ಮ ಸೈನಿಕರು ಉರುಳಿಸಿಬಿಟ್ರು. ಒಂದು ಕಡೆಯಲ್ಲೂ ಡ್ಯಾಮೇಜ್ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ಆದರೆ ಸುಮಾರು 8-9 ಏರ್ಪೋರ್ಟ್ಗಳನ್ನ ಛಿದ್ರಗೊಳಿಸಿದ ಮೇಲೆ ಯಾವುದೇ ಕಾರಣಕ್ಕೆ ನಮಗೆ ಯುದ್ಧ ಬೇಡ ಅಂತೇಳಿ ಅವರ ಪಾರ್ಲಿಮೆಂಟ್ ಸದಸ್ಯರುಗಳು ಕೂಡ ಕಣ್ಣೀರಾಕಿ ಕೇಳಿಕೊಳ್ತಕ್ಕಂಥದ್ದು, ಅವರ ಸೆಕ್ರೆಟರಿಗಳು ಕೇಳ್ತಕ್ಕಂಥದ್ದು, ಇದೆಲ್ಲ ಆದ ಮೇಲೆ ಇವತ್ತು ವಿರಾಮವನ್ನ ಘೋಷಣೆ ಮಾಡ್ತಕ್ಕಂಥ ಅನಿವಾರ್ಯತೆ ಬಂದಿದೆ. ನೀರಿನ ಸಮಸ್ಯೆ ಬೇರೆ ಕಡೆ ಇದೆ. ಹೀಗೆ ಅನೇಕ ಸಮಸ್ಯೆಗಳಿದ್ದರೂ ಕೂಡ ಕಾಂಗ್ರೆಸ್ಸಿನ ಕೆಲವು ಮುಖಂಡರುಗಳು ಕ್ಷುಲ್ಲಕ ರಾಜಕಾರಣವನ್ನ ಮಾಡ್ತಕ್ಕಂಥದ್ದನ್ನು ಪ್ರಾರಂಭ ಮಾಡಿದ್ದಾರೆ. ನನಗೆ ಒಂದು ಜ್ಞಾಪಕ ಬರ್ತದೆ, ಈ ಕುಂಟೆಯಲ್ಲಿರೋ ಕಪ್ಪೆ ಸಮುದ್ರದಲ್ಲಿರುವ ತಿಮಿಂಗಲವನ್ನು ಕೇಳ್ತಂತೆ, ನಮಗೇನೂ ಅರ್ಥವೇ ಆಗ್ತಾ ಇಲ್ಲ, ನಾವು ಕುಂಟೆಯಲ್ಲಿದ್ದೀವಿ, ಸಮುದ್ರದಲ್ಲಿ ಏನ್ ನಡೀತಿದೆ ಏಳು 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 ಅಂತ. ಏನ್ ತಿಮಿಂಗಲ ಕಪ್ಪೆಯನ್ನ ಲೆಕ್ಕಕ್ಕಿಟ್ಕೊಳ್ತದ? ಅಂತ ಪರಿಸ್ಥಿತಿ ನಮ್ಮ ದೇಶದಲ್ಲಿದೆ. ಇವತ್ತು ಕಾಂಗ್ರೆಸ್ನವರು ಒಂದು ಅರ್ಥ ಮಾಡ್ಕೊಳ್ಬೇಕು, ಈ ರೀತಿಯ ಸಣ್ಣತನವನ್ನ ಬದಿಗಿಟ್ಟು ಅಂತಾರಾಷ್ಟ್ರೀಯ ವಿಚಾರಗಳು, ದೇಶದ ಸುಭದ್ರತೆ ವಿಚಾರಗಳು ಬಂದಾಗ ಇವುಗಳನ್ನ ಪ್ರಶ್ನೆ ಮಾಡೋದನ್ನು ಬಿಟ್ಟು ಏನ್ ನಡೆದಿದೆ ಇವತ್ತು ಭಾರತ ದೇಶ ಇಡೀ ಪ್ರಪಂಚಕ್ಕೆ ತನ್ನ ಶಕ್ತಿಯನ್ನ ತೋರಿಸಿಕೊಟ್ಟಾಗ ಮೋದಿಜಿಯವರನ್ನ ನೀವು ಅಪ್ರಿಷಿಯೇಟ್ ಮಾಡಬೇಕಾಗಿತ್ತು, ಗುಣಗಾನ ಮಾಡಬೇಕಾಗಿತ್ತು. ಅದು ಬಿಟ್ಟು ನಮಗೆ ಯುದ್ಧ ಬೇಡ ಅಂತೀರಿ, ಏಡಿಗಳು ನೀವು. ಯುದ್ಧ ಬೇಡ, ಶಾಂತಿ ಬೇಕು ಅಂದ್ರಿ. ಗಾಂಧೀಜಿಯನ್ನ ಫೋಟೋ ಹಾಕಿ ನೆನೆಸ್ಕೊಳ್ಳಿ, ಯುದ್ಧ ಬೇಡ ನಮಗೆ ಅಂದ್ರಿ ಮೊದಲು. ಆದ್ರೆ ನಿಮ್ಮ ಮಾತಿಗೆ ಯಾರೂ ಸೊಪ್ಪಾಕ್ಲಿಲ್ಲ. ನಮ್ಮ ಎದುರಾಳಿಗಳಿಗೆ ನಾವು ಬುದ್ಧಿ ಕಲಿಸಬೇಕಾಗಿತ್ತು. ಪ್ರಾರಂಭ ಮಾಡಿದ ಮೇಲೆ ಕೊನೆಯಲ್ಲಿ ತೀರ್ಮಾನ ಮಾಡಿದ್ರಿ, ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ ಅಂತೇಳಿ. ಈಗ ವಿರಾಮ ಘೋಷಣೆ ಮಾಡಿದ ಮೇಲೆ ನಿಮಗೆ ಶಕ್ತಿ ಇಲ್ಲ, ನಿಮಗೆ ಧೈರ್ಯ ಇಲ್ಲ. ಇಂದಿರಾ ಗಾಂಧಿ ಯಾವುದನ್ನು ಮಾಡಾಕಿದ್ರಪ್ಪ? ಪಾಕಿಸ್ತಾನ ಬಾಂಗ್ಲಾದೇಶ ಆದಾಗ ನಮಗೆ ಸಮಸ್ಯೆ ಆಗಿತ್ತು. ಈ ದೇಶದ ಮೇಲೆ ಯಾರೋ ಗುಂಡಾಕಿರ್ಲಿಲ್ಲ, ನಮ್ಮ ಮೇಲೆ ಬಂದಿರಲಿಲ್ಲ. ನೀವ್ಯಾಕೆ ಅದನ್ನ ಏನು ದೊಡ್ಡ ಸಾಧನೆ ಅಂತ ಮಾಡ್ಕೊಳ್ತೀರಿ? ಆವತ್ತು ಅದು ಇರೋದೇ ಬೇರೆ ಕಡೆ, ಬಾಂಗ್ಲಾದೇಶ, ಪಾಕಿಸ್ತಾನ ಇರೋದೇ ಬೇರೆ ಕಡೆ. ಅವರ ಜಗಳವನ್ನ ಮಧ್ಯವಸ್ಥಿಕೆ ಮಾಡಿ ಇತ್ಯರ್ಥ ಮಾಡಿ 93,000 ಸೈನಿಕರನ್ನ ಹಿಡಿದಿಟ್ಟಿದ್ರಲ್ಲ ನೀವು, ಯಾಕೆ ಅವತ್ತು ಹೇಳ್ಬೋದಾಗಿತ್ತಲ್ಲ, POK ಬಿಟ್ಟು ತೊಲಗ್ರಿ ಇಲ್ಲಿಂದ, POK ಬಿಟ್ಟು ಹೋಗ್ರಿ ಅಂತಂದ್ರೆ ಅವತ್ತೇ ಹೋಗ್ಬಿಡ್ತಿದ್ರು. ಸಮಸ್ಯೆಯನ್ನ ಇಷ್ಟು ಜಟಿಲ ಆಗ್ಲಿಕ್ಕೆ ಯಾಕೆ ಬಿಟ್ರೆ ಕಾಂಗ್ರೆಸ್ನವರು? 54 ನಮ್ಮ ಸೈನಿಕರನ್ನ ಅವರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರಲ್ಲ, ಎಲ್ಲಿ ಅವರು ವಾಪಸ್ ಬಂದ್ರ? ಅಲ್ಲೇ ಜೈಲುಗಳಲ್ಲೇ ಅವರೆಲ್ಲ ಕೊನೆಯ ಎದುರು ಅಳ್ಕೊಂಡು ಹೋದ್ರಲ್ಲ, ಇದಕ್ಕೆ ನಿಮ್ಮಲ್ಲಿ ಉತ್ತರ ಇದೆಯಾ? ಶ್ರೀಮತಿ ಇಂದಿರಾ ಗಾಂಧಿ ಅವರು ಯಾವತ್ತು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು? ಮೋದಿಜಿಯ ಎದೆಗಾರಿಕೆಯನ್ನ ಪ್ರಶ್ನೆ ಮಾಡಬೇಡಿ. ಮೋದಿಜಿಯವರು ಇವತ್ತಿನ ದಿವಸ ಕೊಟ್ಟ ಮಾತಿನಂತೆ ನೀವು ಎಲ್ಲಿದ್ರೂ ಬಿಡೋದಿಲ್ಲ, ಹುಡುಕಿ ನಿಮ್ಮ ರುಂಡ ಚೆಂಡಾಡ್ತೇವೆ ಅಂತ ಹೇಳಿದ್ರು. ಆ ಕೆಲಸವನ್ನ ಇವತ್ತು ಮಾಡಿದ್ದಾರೆ. ಅದಕ್ಕೆ ನಮ್ಮ ಡಿಫೆನ್ಸ್ನವರು ಹೇಳಿದ್ರು, ನಮಗೆ ನಮ್ಮ ವಿರೋಧಿಗಳ ಟಾರ್ಗೆಟ್ ಮಾಡೋದು ಅವರನ್ನ ಮುಗಿಸೋದೇ ಮುಖ್ಯವೇ ಹೊರತು ಆ ಎಣಗಳು ಎಷ್ಟು ಬಿದ್ದವೆ ಅಂತ ಎಣಿಸೋದು ನಮ್ಮ ಕೆಲಸ ಅಲ್ಲ. ಆ ಪಾಕಿಸ್ತಾನದವರು ಎಣಿಸ್ಕೊಳ್ಳಿ ಅಂತ ಮೋದಿಯವರು ಹೇಳಿದ್ದಾರೆ. ನೀರು ಮತ್ತು ರಕ್ತ ಜೊತೆಯಲ್ಲೇ ಹರಿಯಲಿಕ್ಕೆ ಸಾಧ್ಯ ಇಲ್ಲ. ಭಯೋತ್ಪಾದನೆ ಮತ್ತು ಮಾತುಕತೆ ಒಟ್ಟಿಗೆ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಇವೆಲ್ಲವನ್ನು ಕೂಡ ಕಾಂಗ್ರೆಸ್ನವರು ಅರ್ಥ ಮಾಡಿಕೊಳ್ಬೇಕು. ನಿಮ್ಮ ಸಣ್ಣತನವನ್ನ ಬದಿಗಿಡಿ, ದೇಶದ ಬಗ್ಗೆ ಚಿಂತೆ ಮಾಡಿ. ನಿಮಗೆ ಕರ್ನಾಟಕವನ್ನೇ ಸರಿಯಾಗಿ ನಡೆಸಲಿಕ್ಕೆ ಗೊತ್ತಿಲ್ಲ. ಏನ್ ಇಂದಿರಾ ಗಾಂಧಿ ಅವರನ್ನು ಹೊಗಳ್ತಾ ಬಿದ್ದಿದ್ದಾರೆ. ಯಾವ ಘನಕಾರ್ಯ ಮಾಡಿದ್ರು ಅಂತ ಆ ಯಮ್ಮ ಇಂದಿರಾ ಗಾಂಧಿ ಅವರು ಏನೇನು ಮಾಡಿದ್ದಿಲ್ಲ. ಇವತ್ತು ದೇಶ ಇಷ್ಟೊಂದು ಕೆಟ್ಟ ಪರಿಸ್ಥಿತಿಗೆ ಇವತ್ತು ಇತ್ತು ಅಂದ್ರೆ ಇದಕ್ಕೆ ಕಾಂಗ್ರೆಸ್ ಕಾರಣ, ನೆಹರೂರವರ ಕಾರಣ, ಇಂದಿರಾ ಗಾಂಧಿ ಅವರ ಕಾರಣ, ರಾಜೀವ್ ಗಾಂಧಿ ಅವರ ಕಾರಣ. ನೀವೆಲ್ಲರನ್ನು ಓಲೈಕೆ ಮಾಡಿ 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 ಈ ದೇಶವನ್ನ ಹಾಳು ಮಾಡಿದ್ರಿ. ಇವತ್ತೇನಾದ್ರೂ ಟೆರರಿಸಂ ನಡೀತಿದ್ರೆ ಅದು ಕಾಂಗ್ರೆಸ್ನ ಕೊಡುಗೆ. ಕಾಶ್ಮೀರ ಪರಿಸ್ಥಿತಿ ಇವತ್ತು ಇಷ್ಟು ಹದಗೆಡ್ಲಿಕ್ಕೆ ನಿಮ್ಮ ಕೊಡುಗೆ ಇದೆ, ಕಾಂಗ್ರೆಸ್ನ ಕೊಡುಗೆ. ಅದಕ್ಕೆ ಅಲ್ಲಿ ಶಾಂತಿ ನಿಲ್ಲಿಸಬೇಕು, ಶಾಂತಿಯನ್ನ ಹುಟ್ಟು ಹಾಕ್ಬೇಕು ಅನ್ನೋದು ಭಾರತೀಯ ಜನತಾ ಪಕ್ಷದ ಮೊದಲಿಂದೂ ಇದ್ದ ವಿಚಾರ ಆಗಿತ್ತು. ಇವತ್ತು ಶಾಂತಿ ನೆಲೆಸ್ತಕ್ಕಂಥ ಕೆಲಸ ಅಲ್ಲಿ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನಿಮ್ಮ ಸಣ್ಣತನಕ್ಕೆ ಉತ್ತರ ಸಿಗೋದಿಲ್ಲ. ಪಾರ್ಲಿಮೆಂಟ್ ಕರಿಬೇಕಾ? ಕರ್ನಾಟಕದಲ್ಲಿ ಇರ್ತಕ್ಕಂಥ ನೀವು ಕರ್ನಾಟಕದ ಬಗ್ಗೆ ಮಾತಾಡ್ರಿ. ಪಾರ್ಲಿಮೆಂಟ್ ಇದೆ, ಪಾರ್ಲಿಮೆಂಟ್ ಮಾತಾಡ್ತಾರೆ. ಇಲ್ಯಾವ ಏನೋ ಆನೆ ಹೋಗ್ತಿದ್ರೆ ಕುನ್ನಿಗಳು ಬೌ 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 ಅಂತಿದ್ವಂತೆ. ಆನೆ ಕುನ್ನಿಗಳಿಗೆ ಉತ್ತರ ಕೊಡ್ತದ? ಕುನ್ನಿಗಳಿಗೆ ಆನೆ ಉತ್ತರ ಕೊಡಲ್ಲ. ಆನೆ ಎಲ್ಲಿ ಉತ್ತರ ಕೊಡ್ಬೇಕೋ ಅಲ್ಲಿ ಕೊಡ್ತದೆ.